ರೈಸ್ ಒಳಗೆ ನಾನಾ ಥರದ ರೆಸಿಪಿ ಟ್ರೈ ಮಾಡಿರ್ತೀರಿ. ಇವತ್ತಿನ ದಿನ ಮಹಾರಾಷ್ಟ್ರ ಸ್ಪೆಷಲ್ ಮಸಾಲ ಬಾತ್ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ಬರ್ರಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಮಹಾರಾಷ್ಟ್ರ ಸ್ಪೆಷಲ್ ರೈಸ್ ರೆಸಿಪಿ ನೋಡೋಣ ಬರ್ರಿ. ಮೊದಲಿಗೆ ಒಂದು 4 ಚಮಚದಷ್ಟು ಎಣ್ಣೆ ಹಾಕ್ಕೊಳ್ರಿ, 1 ಚಮಚದಷ್ಟು ಜೀರಿಗೆ ಹಾಕ್ಕೊಳ್ರಿ, ಒಂದು ಪಲಾವ್ ಎಲೆ ಹಾಕ್ಕೊಳ್ರಿ, ಹಂಗೆ 1-2 ಇಂಚಿನಷ್ಟು ಚಕ್ಕಿ, ಒಂದು ಅನಾನಸ್ ಮೊಗ್ಗು, ಒಂದು 4 ಲವಂಗ, ಒಂದು ಏಲಕ್ಕಿ, ಒಂದು ಕಾಲು ಚಮಚದಷ್ಟು ಮೆಣಸು, ಉದ್ದುದ್ದಗೆ ಹೆಚ್ಚಿರುವಂತಹ ಕ್ಯಾರೆಟ್ ಹಾಕ್ಕೊಳ್ರಿ, ಬೀನ್ಸ್ ಹಾಕ್ಕೊಳ್ರಿ. ಇವೆರಡೂ ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಿಸ್ಕೊಂಡ್ಮೇಲೆ ನೀವು ಆಮೇಲೆ ಉದ್ದುದ್ದಗೆ ಕಟ್ ಮಾಡಿಟ್ಕೊಂಡಿರೋ ಕ್ಯಾಪ್ಸಿಕಮ್ ಹಾಕ್ಕೊಳ್ರಿ, ಫ್ಲವರು ಮತ್ತು ಹಸಿ ಬಟಾಣಿ ಕಾಳು, ಇವು ಮೂರು ಜಲ್ದಿ ಬೇಯ್ತವೆ, ಅದಕ್ಕೆ ಸ್ವಲ್ಪ ಲೇಟಾಗಿ ಹಾಕಿದೆ. ಕ್ಯಾರೆಟು ಬೀನ್ಸು ಸ್ವಲ್ಪ ಬೆಂದ ಮೇಲೆ ಇವು ಮೂರು ತರಕಾರಿಗಳನ್ನು ಸೇರಿಸ್ಕೊಂಡೆ. ಇವು ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಿಸ್ಕೊಳ್ರಿ. ಅದಕ್ಕೆ ಸ್ವಲ್ಪ ಜಲ್ದಿನ ಮೆತ್ತಗಾಗಲಿ ಅಂತ ನೀವು ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೋದು. ಹಂಗೆ ಒಂದು ಟೊಮೆಟೊ ಹಣ್ಣನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ತೀನಿ. ಇವು ತರಕಾರಿಗಳ ಜೊತೆನೇ ಸ್ವಲ್ಪ ಟೊಮೆಟೊನೂ ಬೇಯಲಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ತೀನಿ. ಅನ್ನ ಮಾಡುವಾಗ ಉಪ್ಪು ಹಾಕಿರ್ತೀವಿ, ಇದಕ್ಕೆ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ರಿ. ಅದಾದಮೇಲೆ ಒಂದು ಕಾಲು ಚಮಚದಷ್ಟು ಅರಶಿನ ಪುಡಿ ಹಾಕ್ಕೊಳ್ಳೋಣ. ಹಂಗೆ ಒಂದು ಇಲ್ಲಿ ನಾನು ಒಂದು ಗೋಡಾ ಮಸಾಲ ಅಂತ ಹಾಕ್ತೀನಿ. ಇದು ಒಂದು ಮಹಾರಾಷ್ಟ್ರದಲ್ಲಿ ಮಾಡುವಂಥ ಒಂದು ಸ್ಪೆಷಲ್ ಮಸಾಲ ಪೌಡರು. ಒಂದು ಅರ್ಧದಿಂದ ಮುಕ್ಕಾಲು ಚಮಚದಷ್ಟು ಗೋಡಾ ಮಸಾಲನ ಹಾಕ್ಕೊಂಡೇನಿ. ಇದನ್ನು ಮಾಡೋದು ನೀವು ಕಾಮೆಂಟ್ನೊಳಗೆ ಕೇಳಿದರೆ ನಾನು ಈ ರೆಸಿಪಿನ ಮಾಡಿ ಹಾಕ್ತೀನಿ, ವಿಡಿಯೋ ಮಾಡಿ ತೋರಿಸ್ತೇನೆ ನಿಮಗೆಲ್ಲರಿಗೂ. ಆಮೇಲೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಳ್ತೀನಿ. ಎಲ್ಲನೂ ಚೆಂದಾಗೆ ಬೇಯಿಸ್ಕೊಳ್ರಿ. ನೀರು ಹಾಕೋದೇನು ಬೇಡ, ಒಗ್ಗರಣೆ ಒಳಗನ ಚೆಂದಾಗಿ ಮೆತ್ತಗೆ ಬೇಯ್ತವ. ಆಮೇಲೆ ಇಲ್ಲಿ ನಿಮ್ಗೆ ಇಷ್ಟ ಆಗಿರುವಂತಹ ತರಕಾರಿಗಳನ್ನು ಹಾಕೋಬೋದು. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹಿತ ಸೇರಿಸ್ಕೊಳ್ತೇನೆ. ಎಲ್ಲ ಪದಾರ್ಥಗಳು ತರಕಾರಿಗಳು ಚೆಂದಾಗೆ ಬೆಂದ ಮೇಲೆ ನಾವು ಇಲ್ಲಿ ಮೊದಲ ಉದುರುದುರಾಗಿ ಅನ್ನ ಮಾಡಿಟ್ಕೊಂಡಿದ್ದೆ. ನಾನಿಲ್ಲಿ ಬಾಸುಮತಿ ಅಕ್ಕಿಯಿಂದ ಅನ್ನ ಮಾಡಿ ಉದುರುದುರಾಗಿ ಅನ್ನ ಮಾಡಿಟ್ಕೊಂಡಿದ್ದೆ, ಅದನ್ನ ಹಾಕ್ಕೊಳ್ತೀನಿ. ನೀವು ಇನ್ನೊಂದು ಆಪ್ಷನ್ ಏನಂತಂದ್ರೆ, ನೀವು ಈ ನಾನೀಗ ತೋರಿಸಿರುವಂಥದ್ದೆಲ್ಲ ಒಗ್ಗರಣೆ ತರಕಾರಿ ಮಸಾಲೆ ಪದಾರ್ಥಗಳೆಲ್ಲ ಬೇಯಿಸ್ಕೊಂಡ್ಮೇಲೆ ಒಂದು ಅಕ್ಕಿಗೆ 2ರಷ್ಟು ನೀರು ಹಾಕಿ ಆಮೇಲೆ ನೆನೆಸಿಟ್ಕೊಂಡಿರೋ ಅಕ್ಕಿ ಹಾಕಿನೂ ನೀವು ರೈಸ್ ಮಾಡ್ಕೋಬೋದು, ಅಥವಾ ಈ ಥರನೂ ಮಾಡ್ಕೋಬೋದು. ಇದು ಒಂಥರ ಟೇಸ್ಟ್ ಚಲೋ ಅನಿಸ್ತತೆ. ನಾನಿಲ್ಲಿ ಬಾಸುಮತಿ ಅಕ್ಕಿನ ಉದುರುದುರಾಗಿ ಮಾಡಿಟ್ಕೊಂಡಿದ್ದೆ. ಅದನ್ನು ಮಾಡಿಟ್ಕೊಂಡಿರುವಂಥ ಉದುರುದುರಾದಂಥ ಅನ್ನನ ಈ ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಸಾಲೆ ಬಾತು ಭಾಳ ಟೇಸ್ಟಿಯಾಗಿರ್ತೈತಿ. ಇದಕ್ಕೊಂದು ಮಹಾರಾಷ್ಟ್ರದ ಸ್ಪೆಷಲ್ ಗೋಡಾ ಮಸಾಲ ಹಾಕಿರೋದ್ರಿಂದ ಒಂದು ವಿಶೇಷ ರುಚಿ ಕೊಡ್ತೈತಿ. ನೀವು ಒಮ್ಮೆ ಹಿಂಗೆ ಟ್ರೈ ಮಾಡಿರಿ, ಮಸ್ತ್ ಟೇಸ್ಟ್ ಅನಿಸುತ್ತೆ. ಲಂಚ್ ಬಾಕ್ಸ್ಗೆ ಮಾಡ್ಕೋಬೋದು, ಒಂದು ಬೆಳಗ್ಗೆ ಹೋಗ್ತಿರ್ಬೇಕಾದ್ರೆ ತಿಂಡಿಗೂ ಇದನ್ನ ಮಾಡ್ಕೋಬೋದು. ಮೇಲೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ. ಈಸಿ ರೆಸಿಪಿ ಟ್ರೈ ಮಾಡಿರಿ. ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿರಿ. ಆವಾಗ ನಾನು ಹಾಕುವಂತಹ ವಿಡಿಯೋಗಳ ಪ್ರತಿ ನೋಟಿಫಿಕೇಷನ್ ಮೊದಲು ನಿಮ್ಗೆ ಬರ್ತೈತಿ. ಆವಾಗ ನೀವು ವಿಡಿಯೋನ ತಕ್ಷಣ ನೋಡಬಹುದು. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.